Hi, welcome to another episode of PR Cricket Chat. ಇದು ಒಂದು ಸ್ಪೆಷಲ್ ಎಪಿಸೋಡು. ನಾನು ಇವಾಗ ತನಕ ಈ ಚಾನೆಲ್ನಲ್ಲಿ ಬರೀ ಇಂಗ್ಲಿಷ್ ಮತ್ತು ತಮಿಳ್ನಲ್ಲಿ ಮಾಡಿರೋ ಶೋಸ್. ಇವತ್ತು ನಾವು RCB 11 discuss ಮಾಡೋ ಇದೀವಿ. ಅದಕ್ಕೋಸ್ಕರ ನಾನು ಏನು ಯೋಚನೆ ಮಾಡಿದೆ ಅಂದ್ರೆ ಕನ್ನಡದಲ್ಲಿ ಮಾಡ್ತೀನಿ ಈ ಶೋನ್ ಅಂತ. ಇದು ಫಸ್ಟ್ ಅಟೆಂಪ್ಟ್ ಕನ್ನಡನಲ್ಲಿ ಶೋ ಮಾಡೋದು. ಸರಿಗೆ ಬಂದಿಲ್ಲ ಅಂದ್ರೆ ಕ್ಷಮಿಸಿ, ಏನಾದರೂ ಮಿಸ್ಟೇಕ್ ಇದ್ರೆ ಕ್ಷಮಿಸಿ, ಸಪೋರ್ಟ್ ಮಾಡಿ, ಫೀಡ್ಬ್ಯಾಕ್ ಕೊಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ ಏನ್ ಬೆಟರ್ ಆಗಿ ಮಾಡಬೇಕು ಅಂತ ಟ್ರೈ ಮಾಡ್ತೀನಿ. Okay, RCB one of my favourite teams. ಈ ಸಲ ಕಪ್ ನಮ್ದೇ ಸಿಗುತ್ತಾ? ಈ ಸಲ ಕಪ್ ನೋಡೋಣ. ಲಾಸ್ಟ್ ಇಯರ್ 1-7, 1-7 ಇಂದ 7-7 ಬಂದ್ಬಿಟ್ಟು ಎಲಿಮಿನೇಟರ್ ಹೋಗ್ಬಿಟ್ಟು ಅಲ್ಲಿ ಸೋತೋದ್ರು. RCB ಯಾವಾಗ್ಲೂ ನೀವು ನೋಡಿದ್ರೆ ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ಆದ್ರೆ ಅವ್ರ 11 ಪಿಕ್ ಮಾಡೋದು ಯಾವಾಗ್ಲೂ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ. ಲಾಸ್ಟ್ ಇಯರ್ 6 7th game ಆದ್ಮೇಲೆ ಕರೆಕ್ಟ್ 11 ಸೆಟ್ಲ್ ಆದ. ಅದ್ ಮುಂಚೆನೆ ಮಾಡ್ಬೇಕು ಅದನ್ನ, ಅದು ಮಾಡಲ್ಲ. ಈ ಸತಿ ಮಾಡ್ತಾರಾ ಗೊತ್ತಿಲ್ಲ. ಆಕ್ಷನ್ ಅಲ್ಲಿ ಹೆಂಗ್ ಮಾಡಿದ್ರು? ನನ್ ಮೂರ್ ಸರ್ಪ್ರೈಸಸ್, ಬಿಗ್ಗೆಸ್ಟ್ ಸರ್ಪ್ರೈಸ್ ಇಲ್ಲ, shock, biggest shock, KL Rahul. ಅವ್ರ ವಿಕೆಟ್ ಕೀಪರು, ಅವ್ರ captain, top order batsman, most importantly local ಹುಡುಗ KL Rahul ಹೆಂಗ್ರಿ ಪಿಕ್ ಮಾಡ್ಲಿಲ್ಲ RCB? Delhi steel ಅದು, 14 ಕೋಟಿ ಸ್ಟೀಲ್ ಡೆಲ್ಲಿಗೆ RCB. KL Rahul ಇದ್ದಿದ್ರೆ KL Rahul ಮತ್ತೆ Virat Kohli opening, KL Rahul keeping, DK ಇಲ್ಲ. ಫಸ್ಟ್ ಕ್ಲಾಸ್ ಚಾನ್ಸ್ ಇತ್ತು KL Rahul home ಕಮಿಂಗ್ಗೆ, miss ಮಾಡಿದ್ರು. ಇಲ್ಲೇ ಈ ಟ್ರಿಕ್ಕೆ ಮಿಸ್ ಮಾಡೋದು RCB, ನನ್ನ ಫೀಲಿಂಗು, ನನ್ನ ಒಪಿನಿಯನ್. ಇವಾಗ ಅಶ್ವಿನ್ ಹೆಂಗ್ CSK ವಾಪಸ್ ಹೋಗಿದ್ದಾನೆ, ಅದೇ ತರ RCB ಬರ್ಬೇಕು, KL Rahul ಬರ್ಬೇಕಾಗಿತ್ತು RCBಗೆ, ಬಂದಿಲ್ಲ. ಸೆಕೆಂಡ್ ಸರ್ಪ್ರೈಸ್ ನನಗೆ Will Jacks. 1-7 ಇರೋ RCB ಟೀಮ್ನ 7-7 ಕರ್ಕೊಂಡು ಹೋಗಿದ್ Will Jacks. In fact Will Jacks ಬಂದಾದ್ಮೇಲೆ ಟೀಮ್ ಒಳಗೆ ವಿರಾಟ್ ಕೊಹ್ಲಿ ಇನ್ನೂ ಫ್ರೀ ಆಗಿ ಆಡಕ್ ಶುರು ಮಾಡಿದ್ರು. ಸೊ Will Jacks 4.2 crores ನಲ್ಲಿ RTM ಮಾಡಿಲ್ಲ, ತುಂಬಾ ತುಂಬಾ ಸರ್ಪ್ರೈಸ್ ನನಗೆ. ಮೂರನೇ ಸರ್ಪ್ರೈಸ್ ಅಭಿನವ್ ಮನೋಹರ್. ಇವಾಗಲೂ ಕರ್ನಾಟಕ ಪ್ರೀಮಿಯರ್ ಲೀಗ್ ನಲ್ಲಿ ಮ್ಯಾಕ್ಸಿಮಮ್ ನಂಬರ್ ಸಿಕ್ಸಸ್ ಹೊಡೆದಿದ್ದು ಅಭಿನವ್ ಮನೋಹರ್, ಲೋಕಲ್ ಹುಡುಗ. ಒನ್ ಸೆಕೆಂಡ್, ಪವರ್ ಮಿಡ್ಲ್ ನಲ್ಲಿ ಪವರ್ ಹಿಟ್ಟರ್ ಅಭಿನವ್ ಮನೋಹರ್ ಸನ್ ರೈಸರ್ಸ್ ತಗೊಂಡೋಗ್ಬಿಟ್ರು. ಸೊ ಇದೇ ನನ್ ಮೂರ್ ಸರ್ಪ್ರೈಸಸ್ RCB squad selection ನಲ್ಲಿ. ಓವರ್ ಆಲ್ ಹೆಂಗ್ ಮಾಡಿದಾರೆ ಅಂತ ನೋಡೋಣ, ಅವ್ರ 11 ಹೆಂಗಿದೆ ಅಂತ ನೋಡೋಣ. ವಿರಾಟ್ ಕೊಹ್ಲಿ ಗ್ಯಾರಂಟಿ ಕ್ಯಾಪ್ಟನ್, ಫಾಫ್ ಇಲ್ಲ, 2 ಕೋಟಿ ಡೆಲ್ಲಿ ತಗೊಂಡೋಗ್ಬಿಟ್ರು. So last years captain Faf ಇಲ್ಲ, ಲಾಸ್ಟ್ 2 ಇಯರ್ಸ್ ಕ್ಯಾಪ್ಟನ್ ಫಾಫ್ ಅವ್ರು ಇಲ್ಲ. ಸೊ ಯಾರು ಓಪನ್ ಮಾಡ್ತಾರೆ? Virat Kohli, Phil Salt guarantee. Phil ಸಾಲ್ಟ್ಗೆ 12 ಕೋಟಿ ಕೊಟ್ಟು ತಗೊಂಡ್ ಬಂದಿದ್ದಾರೆ. Phil Salt DK replacement, explosive opener the top, ಏನೂ ಡೌಟ್ ಇಲ್ಲ. ಫಿಲ್ ಚಿನ್ನಸ್ವಾಮಿನಲ್ಲಿ ಸಿಕ್ಕಾಪಟ್ಟೆ ಹೊಡಿತಾರೆ ಫಿಲ್ ಸಾಲ್ಟ್. ಫಿಲ್ ಸಾಲ್ಟ್ ಮತ್ತೆ Kohli opening. One down ಬಂದ್ಬಿಟ್ಟು ಜೇಕಬ್ ಬೆಥೆಲ್. ಜೇಕಬ್ ಬೆಥೆಲ್ ಈಗ ನ್ಯೂಜಿಲೆಂಡ್ ಆಪೋಸಿಟ್ ಡೆಬ್ಯೂ ಮಾಡಿದ್ದಾರೆ ಇಂಗ್ಲೆಂಡ್ಗೆ ಕ್ರೈಸ್ಟ್ ಚರ್ಚ್ ನಲ್ಲಿ. ಫ್ಯಾಂಟಾಸ್ಟಿಕ್ T20 cricketer ಅವರು. ಇಂಡಿಯನ್ ಪಿಚಸ್ ನಲ್ಲಿ ಹೆಂಗ್ ಆಡ್ತಾರೆ ಗೊತ್ತಿಲ್ಲ, ಫಸ್ಟ್ ಟೈಮ್. ಸೊ Jacob Bethell number 3. 4 Patidar, one of my favourite cricketers. ಸಿಕ್ಕಾಪಟ್ಟೆ ಹೊಡಿತಾನೆ spin. Last year maximum number of sixes IPL ನಲ್ಲಿ ಹೊಡೆದಿದ್ದು ಪಟಿದಾರೆ. And Patidar number 4. Number 5 Livingstone. Livingstone Maxi ತರ ಒಂದು player, hit or miss, off spin ಆಗ್ತಾನೆ, ಲೆಗ್ ಸ್ಪಿನ್ ಆಗ್ತಾನೆ, ಫ್ಯಾಂಟಾಸ್ಟಿಕ್ ಫೀಲ್ಡರ್, ಪವರ್ ಹಿಟ್ಟರ್. ಮ್ಯಾಕ್ಸಿಗಿಂತ ಸ್ವಲ್ಪ ಕನ್ಸಿಸ್ಟೆಂಟ್ ಹೇಳ್ಬೋದು, ನೋಡೋಣ ಕನ್ಸಿಸ್ಟೆಂಟ್ ಆಗಿರ್ತಾರ ಅಂತ. ನಂಬರ್ 5 ಲಿವಿಂಗ್ಸ್ಟನ್ ಬರ್ತಾನೆ. ನಂಬರ್ 6 ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ ಒಂದ್ 6 months ago India T20 squad ನಲ್ಲಿ ಫಿನಿಶರ್ ಆಗಿದ್ದ. ಇವಾಗ Sanju Samson opener, finisher, wicket keeper ಎಲ್ಲ ಸಂಜು ಸ್ಯಾಮ್ಸನ್. ಸೊ ಜಿತೇಶ್ ಶರ್ಮಾಗ ಆ ಜಾಗ ಹೋಗಿತ್ತು. ಬಟ್ RCB ನಲ್ಲಿ ಹೋಪ್ಫುಲಿ ಶೈನ್ ಆಗ್ತಾನೆ, ನೋಡೋಣ. ಜಿತೇಶ್ ಶರ್ಮಾ ನಂಬರ್ 6. ನಂಬರ್ 7 ಕೃಣಾಲ್ ಪಾಂಡ್ಯ. ನಾನ್ ತುಂಬಾ ಸ್ಯಾಟಿಸ್ಫೈಡ್ ಇಲ್ಲ ಈ ಪಿಕ್ ನಲ್ಲಿ. ಏನಕ್ಕಂದ್ರೆ ವಾಶಿ ತರ ಪ್ಲೇಯರ್ ಇರುವಾಗ ಏನಕ್ಕೆ ಹೋಗ್ಲಿಲ್ಲ RCB ವಾಶಿಗೆ, ಕೃಣಾಲ್ ಪಾಂಡ್ಯ ಹೋದ್ರು ಗೊತ್ತಿಲ್ಲ. Washi better batsman, better, definitely better bowler, better fielder, younger, 26 ವಯಸ್ಸಷ್ಟೇ ವಾಶಿಗೆ. ವಾಶಿ ಆಡ್ಬೇಕಾಗಿತ್ತು. ಬಟ್ ಅಂಡ್ RCBನ ಆಡಿದಾನೆ ವಾಶಿ, ಬಟ್ ನೋಡೋಣ. Number 8 mostly Swapnil Singh and right to match ಮಾಡ್ಕೊಂಡು RCB ತಿರ್ಗಾ ಕರ್ಕೊಂಡು ಬಂದ್ಬಿಡ್ತಿದ್ದಾರೆ ಸ್ವಪ್ನಿಲ್ನ. ನಂಬರ್ 9 ರಸಿಕ್ ಸಲಾಂ. ಇದು ನನ್ಗೆ ತುಂಬಾ ಹಿಡಿಸಿದ್ದಿ pick. Fantastic bowler, up and coming youngster. 1-2 months ago India under 23 emerging Asia Cup ನಲ್ಲಿ ಸೂಪರ್ ಆಗಿ ಬೌಲಿಂಗ್ ಮಾಡ್ದ and yorker specialist, fantastic fielder. Last 2 overs ನಲ್ಲಿ 20 ರನ್ 10 ಬಾಲ್ ಬ್ಯಾಟಿಂಗ್ ಮಾಡ್ತಾನೆ, ಕೇಪಬಿಲಿಟಿ ಇದೆ. ಡೆಲ್ಲಿ ಕ್ಯಾಪಿಟಲ್ಸ್ ತುಂಬಾ ಸರ್ಪ್ರೈಸ್ ಹೆಂಗ್ ರಿಲೀಸ್ ಮಾಡಿದ್ರು ರಸಿಕ್ ಸಲಾಮ್ನ. ರಸಿಕ್ ಸಲಾಮ್ ಒಳ್ಳೆ ಬೌಲರ್, ಪ್ರಾಮಿಸಿಂಗ್ ಬೌಲರ್, ಚಾನ್ಸ್ ಕೊಡ್ಬೇಕು ಅವನಿಗೆ. 14 ಮ್ಯಾಚ್ ಈ ಸತಿ ಕೊಟ್ರೆ ನೆಕ್ಸ್ಟ್ ಸೀಸನ್ ಡೆಫಿನೆಟ್ ಆಗಿ ಬೆಟರ್ ಆಗಿರ್ತಾನೆ ರಸಿಕ್ ಸಲಾಮ್, ಡೌಟೇ ಇಲ್ಲ. Number 11 Josh Hazlewood. Hazlewood fantastic test match bowler, ಏನೂ ಡೌಟ್ ಇಲ್ಲ. 20 ಓವರ್ಸ್ ಟೆಸ್ಟ್ ಮ್ಯಾಚ್ ಅಲ್ಲಿ ಹಾಕಿದ್ರೆ 30 ರನ್ 2 ವಿಕೆಟ್ ಅಂತ ಬೌಲರ್. ಬಟ್ T20ನಲ್ಲಿ ಸ್ವಲ್ಪ ಪ್ರೆಡಿಕ್ಟಬಲ್ ಲೈನ್ ಅಂಡ್ ಲೆಂತ್ ಅವ್ರದ್ದು, ಸೊ ಗ್ಯಾರಂಟಿ ಓಡಿಸ್ಕೊಳ್ತಾನೆ. ಅಂಡ್ ನೋಡೋಣ ಏನಾಗುತ್ತೆ ಅಂತ. ಇಂಪ್ಯಾಕ್ಟ್ ಪ್ಲೇಯರ್ ಬಂದ್ಬಿಟ್ಟು ಮನೋಜ್ ಬಂಡಗೆ ಅಥವಾ ಯಶ್ ದಯಾಲ್. Manoj Bhandage again local boy, chances ಕೊಟ್ಟಿಲ್ಲ. ಸ್ವಲ್ಪ ಚಾನ್ಸಸ್ ಕೊಡಬೇಕು, ಸೊ ಕನ್ಸಿಸ್ಟೆನ್ಸಿ ಬರುತ್ತೆ, ಅವ್ರಿಗೂ ಕಾನ್ಫಿಡೆನ್ಸ್ ಬರುತ್ತೆ. ಬಟ್ ಮನೋಜ್ ಬಂಡಗೆ ಹೆಂಗಾದ್ರೂ ಚಾನ್ಸಸ್ ಕೊಡ್ಬೇಕು ಈ ಸತಿ. ಇಂಪ್ಯಾಕ್ಟ್ ಪ್ಲೇಯರ್ ಆದ್ರೂ ಮಾಡ್ಬಿಟ್ಟು ಅವ್ರಿಗೆ ಚಾನ್ಸ್ ಕೊಟ್ರೆ ಒಳ್ಳೆ ಆಗುತ್ತೆ, ನೋಡೋಣ. ಯಶ್ ದಯಾಲ್ ಅವ್ರನ್ನ ಅನ್ಕ್ಯಾಪ್ಟ್ ಆಗಿದ್ದಾರೆ, ಇಂಡಿಯನ್ ಸ್ಕ್ವಾಡ್ ನಲ್ಲಿ ಇದ್ದಾರೆ, ಇನ್ನ ಇಂಡಿಯಾಗ ಆಡಿಲ್ಲ. But good bowler. And ಅವ್ರು RCB ಚಿನ್ನಸ್ವಾಮಿನಲ್ಲಿ ಹೆಂಗ ಸ್ಲೋವರ್ ಬಾಲ್ ಹಾಕೋದು ಗೊತ್ತು. ಸೊ ಇದೇ RCB 11 impact player. ನೀವು ಅಗ್ರಿಮೆಂಟ್ ನಲ್ಲಿ ಇದ್ರೆ ಗ್ರೇಟ್, ಇಲ್ಲಾಂದ್ರೆ ಕಮೆಂಟ್ಸ್ ಬರೀರಿ ಬೇರೆ ಯಾರು ಆಡ್ಬೋದು 11 ನಲ್ಲಿ ಅಂತ. ಅಗೇನ್ ಈ ಟೀಮ್ ಇಟ್ಕೊಂಡು RCB ಎಷ್ಟು ದೂರ ಹೋಗ್ತಾರೆ? ನನ್ನ ಪ್ರಕಾರ ಅವ್ರ ಆಕ್ಷನ್ ಒಂದು 7 on 10, ಸ್ವಲ್ಪ ಬೆಟರ್ ಆಗಿರ್ಬೋದು, ಇಲ್ಲ, ಬಟ್ ಎಲ್ಲ ಟೀಮ್ಸು ಹಂಗೆ. ಮೇನ್ ವೀಕ್ನೆಸ್ ನನ್ಗೆ ಏನ್ RCB ನಲ್ಲಿ ಕಾಣಿಸುತ್ತೆ ಅಂದ್ರೆ ಸ್ಪಿನ್ ಸ್ಟ್ರೆಂತ್ ಇಲ್ಲ. ಒಂದ್ ಅಶ್ವಿನೋ, ಒಂದ್ ಚಹಲ್ಲು, ಒಂದ್ ವಾಶಿನೋ ಅಂತ ಸ್ಪಿನ್ನರ್ ಇಲ್ಲ ವಿಕೆಟ್ ತಗೊಳಕ್ಕೆ. ಅದು ಒಂದು ವೀಕ್ನೆಸ್. ಇಲ್ಲಾಂದ್ರೆ ಒಂದು ಅಲ್ಲಾ ಗಜನ್ಫಾರ್ ಅಂತ ಮಿಸ್ಟ್ರಿ ಬೌಲರು ಇಲ್ಲ. ಚಿನ್ನಸ್ವಾಮಿನಲ್ಲಿ ಸ್ಪಿನ್ ಒಳ್ಳೆ ಸ್ಪಿನ್ನರ್ ಇರಬೇಕು, ಇಲ್ಲಾಂದ್ರೆ ಮಿಸ್ಟ್ರಿ ಏನಾದ್ರೂ ಇರಬೇಕು. ಏನೂ ಇಲ್ಲ ಅಲ್ಲಿ. ಅದು ಒಂದು ಬಿಗ್ ವೀಕ್ನೆಸ್ ತರ ಕಾಣಿಸ್ತಾ ಇದೆ ಈಗ. 7 on 10 I think. Play offs ಹೋಗ್ತಾರ ಅವ್ರು? ಟಾಪ್ 6 ಫೈರ್ ಆದ್ರೆ ಗ್ಯಾರಂಟಿ ಪ್ಲೇ ಆಫ್ಸ್ ಹೋಗ್ತಾರೆ. ಅದಾದ್ಮೇಲೆ ನೋಡ್ಬೇಕು ಬೌಲಿಂಗ್ ಎಷ್ಟು ದೂರ ಕರ್ಕೊಂಡು ಹೋಗುತ್ತೆ ಅಂತ. ಒನ್ಸ್ ಅಗೇನ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ನೋಟಿಫಿಕೇಶನ್ಗೆ. ಫೀಡ್ಬ್ಯಾಕ್ ಒಳ್ಳೇದ್ ಬಂದ್ರೆ RCB videos ಕನ್ನಡನಲ್ಲಿ ಮಾಡೋಣ. ನನಗೂ ಒಂದು first experience, looking forward to it. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you, have a great day.